ನನಗೆ ಬೇಕಂತ ಹೇಳ್ದ. ದೊಡ್ಡಪ್ಪ ಮಹಾರಾಜರಂದ್ರು, ಊರಲ್ಲ ಉದ್ಮಾನಲ್ಲ, ಊರಾದ್ರೆ ಎಲ್ಲರ ಹೋಗಿ ಕೈ ಮುಗಿದು ಯಾರ ಬಲ್ಲಾರ ಮಾಡಿಸ್ಕೊಂಡಾರ ಬಂದೇನು, ಅಡವ್ಯಾಗ ಯಾರು ತರ್ಬೇಕು, ಕರಿಗಡಬ ತುಪ್ಪ ಯಾರು ತರ್ಬೇಕು? ಬ್ಯಾಡ ಸಿದ್ದಪ್ಪ ಅಂದ್ರು ಕೇಳಲಿಲ್ಲ. ಕಬ್ಬನಿ ತೆಗೆದಾರ ಬಡ ಬಡ ಹೋಗಿ ಬಾಯಿ ಜಿಗದು. ದೊಡ್ಡಪ್ಪ ಮಹಾರಾಜರ ಚಿಂತೆ ಹತ್ಬಿಡ್ತು. ಮೊದ್ಲ ಎಡವಟ್ಟಿ ಮನುಷ್ಯ, ಹ್ಯಾಂಗ್ ಮಾಡೋದು ಏನ್ ಮಾಡೋದು, ಈಗ ಕೊಡ್ಲಿಲ್ಲ ಅಂದ್ರೆ ಊರಿಗೆ ಹೋಗ್ತಾನೆ. ಇಲ್ಲಿ ತನ ಬಂದೀವಿ, ಇನ್ನು ಭಾಳ ಉಳ್ದಿಲ್ಲ, 14 ಹರಿದಾರ ಉಳ್ದದ, 2 ದಿವಸ ನಡೆದು ಬಿಟ್ರೆ ತುಳಜಾಪುರಕ್ಕೆ ಹೋಗಿ ಬಿಡ್ತೀವಿ, ಅಂತಂದ್ರೆ ಬಂತು ನಮಗೆ ತ್ರಾಸ ಅಂತ ತಿಳ್ಕೊಂಡು ಆ ಬಾವಿ ದಂಡಿ ಮ್ಯಾಗನೆ ಒಂದು ಗಿಡಕ್ಕಿತ್ತು, ಗಿಡಕ್ಕೆ ಬಂದು ತೆಳಗ್ ಕುಂತರು ವಿಚಾರ ಮಾಡ್ಕೊತ. ನೋಡ್ರಿ, ಒಂದು ತಾಸು ಈಶಾಡಿದ್ರು, ಇನ್ನ ಈಶಾಡಕ್ ಹತ್ತಿದ್ರು. ಒಬ್ಬ ಹೆಣ್ಮಗಳು ಆ ದಾರ್ಯಾಗ 18 ಮೊಳದ ಸೀರೆ ಉಟ್ಕೊಂಡು, ಹಣಿ ತುಂಬ ಪುಡಿ ಕುಂಕುಮ ಹಚ್ಕೊಂಡು, ತಲೆ ತುಂಬ ಸೆರಗು ಹೊತ್ಕೊಂಡು, ತಲೆ ಮ್ಯಾಗ ಒಂದು ಪುಟ್ಟ್ಯಾಗ ಬುತ್ತಿ ತಗೊಂಡು ಸೀದಾ ದೊಡ್ಡಪ್ಪ ಮಹಾರಾಜರಲ್ಲಿ ಕುಂತಿದ್ರು. ಅಲ್ಲಿಗೆ ಬಂದು ಬಂದು, ಯಪ್ಪ ನೀವು ಯಾರು ಅಂತ ಕೇಳಿದ್ರು. ಯವ್ವ ನಾವು ಹಿಂಗ ತುಳಜಾಪುರಕ್ಕೆ ಹೊಂಟೀವಿ, ನಮ್ಮ ತಮ್ಮ ನಾನು ನಡ್ಕೊಂತ ಹೊಂಟೀವಿ, ನಾವು ಹೋಗ್ಬೇಕಾದ್ರೆ ನಮ್ಮ ತಮ್ಮಗ ಬಿಸಿ ಬಿಸಿ ಕರಿಗಡಬ ತುಪ್ಪ ಬೇಕಾಗ್ಯಾವ. ಆ ಹೆಣ್ಮಳಂದ್ಲು, ಬಾಳ ಬಂಗಾರ ಆತು ಯಪ್ಪ, ಇವತ್ತು ಮಂಗಳವಾರ, ನಾನು ಅಂಬವಂದ ದೀಪ ಹಾಕಿನಿ, ಆಕಿಗೆ ಎಡಿ ಹಿಡಿದ ಕರಿಗಡಬ ತುಪ್ಪ ತಗೊಂಡ್ಬಂದಿನಿ, ಯಾರಿಗಾರ ಉಣಿಸ್ಬೇಕಂತ, ನೀವು ಚಲೋ ಸಿಕ್ರಿಯಪ್ಪ, ನಂದ ಉಂಡು ಬಿಡ್ರಿ ಬುತ್ತಿ ಅಂತ ಕೆಳಗಿಟ್ಲು. ದೊಡ್ಡಪ್ಪ ಮಹಾರಾಜರಂದ್ರು, ಯವ್ವ ನೀನ ಬಂದಿ ಅಂತ ತಿಳ್ಕೊಂಡು ಕೈ ಮುಗಿದು ಕುಂತ್ರು. ಬಾವ್ಯಾಗ ಈಶಾಡ ಸಿದ್ದಪ್ಪ ಮಹಾರಾಜ ಎಣ್ಣ ಕರಿಗಡಬ ತುಪ್ಪ ಅನ್ಕೋತೆ ಮ್ಯಾಗ ಬಂದ. ಏ ಬಂದ ಬಾತಮ್ಮ. ಆ ಹೆಣ್ಮಗಳು ಕರಿಗಡಬ ತುಪ್ಪ ಅವ್ರ ಕೈಯಾಗ ಉಣಾಕ್ ಕೊಡ್ಲಿಲ್ಲ, ತಾನೇ ಉಣಿಸ್ತಾಳ ಅವ್ರಿಗೆ, ತಾನೇ ಉಣಿಸ್ತಾಳ, ತುತ್ತು ಮಾಡಿ ಇಬ್ಬರಿಗೆ ಉಣಿಸ್ತಾಳ. ಅವರಿಬ್ರು ಏನು ಸಾಮಾನ್ಯದವರಲ್ಲ, ದೊಡ್ಡ ಸತ್ಪುರುಷರವರು. ತುತ್ತು ಮಾಡಿ ಅವರಿಬ್ಬರಿಗೆ ಉಣಿಸ್ತಾಳ. ಉಣಿಸಿದ ಬಳಿಕ ಅಕ್ಕಿ ಏನಂತಾಳ, ಯಪ್ಪ ಬಿಸಿಲು ಬಾಳ ಅದ, ನೀವು ದಣದ್ರಿಯಪ್ಪ, ನೀವು ಹೈರಾಣ ಆದ್ರಿ, ಮತ್ ನೀವ್ ಯಾಕೆ ಅಕ್ಕಿನ ಬಲ್ಲಿ ಹೊಂಟಿರಿ, ಅಕ್ಕಿನ ನಿಮ್ ಬಲ್ಲಿ ಬರ್ತಿದ್ದಲ್ಲಪ್ಪ ಅಂತಂದು. ಅವಾಗ ಸಿದ್ದಪ್ಪ ಮಹಾರಾಜ ಅಂತಾನ, ನಾ ಅದನ್ನ ಅಂದಿನ್ರಿ, ಆ ಅಂಬವನ್ ನೋಡಾಕ ಇದು ಹೊಂಟದ ನಮ್ಮ ಅಣ್ಣ ಹುಚ್ಚದ, ಅಕ್ಕಿನ ನಮ್ಮ ಬಲ್ಲಿ ಬರ್ತಾಳ ಅಂತ ಹೇಳ್ತೀನಿ, ಕೇಳಲಾಗೆ ನೀವು. ಇವ ಅಂದ, ಅನ್ಬೇಡ ಹೋದ್ ದೇವತಿಗೆ ಅನ್ಬೇಡ, ಸುಮ್ಮಿರು ಸುಮ್ಮಿರು ಅಂತ ತಿಳ್ಕೊಂಡು ಸುಮ್ಮನೆ ಇರಿಸಿದ. ಆ ಹೆಣ್ಮಗಳು ಉಣಿಸಿ ತನ್ನ ಮನೆಗೆ ಹೋದ್ಲು. ಇವ ದೊಡ್ಡಪ್ಪ ಮಹಾರಾಜ ಏನಂದ, ತಮ್ಮ ಇನ್ನು 2 ದಿವಸ ನಡೆದಿವಿ, ಇನ್ನು 2 ದಿವಸ ನಡೆದು ಬಿಟ್ಟು ತುಳಜಾಪುರಕ್ಕೆ ಹೋಗ್ಬಿಡ್ತೀವಪ್ಪ, ನೀ ಅಂದಂಗೆ ಕರಿಗಡಬ ತುಪ್ಪ ಉಂಡಿದ್ದಿ, ನಡಿ ಹೋಗುನು. ಸಿದ್ದಪ್ಪ ಮಹಾರಾಜ ಅಂದ, ಅಲ್ಯಾಕೆ ಹೊಕ್ಕಿದೆ ಅಂದ. ಅಲ್ಲೋ ದೇವತಿ ನೋಡಾಕ. ಏ ಅಣ್ಣ, ಅಲ್ಲಿ ತುಳಜಾಪುರದಾಗ ಇಲ್ಲಕ್ಕಿ, ಇಟ್ಟತನ ಏನು ಸೋಗ್ ಮಾಡಿ ಉಣಿಸಿಗಳ ಈಕಿನೇ ಅಕ್ಕಿ ನೋಡಿ ನೀವು.
ಇಟ್ಟೊತ್ತನ ಏನ್ ಸೋಗ್ ಮಾಡಿ ನಮ್ಗೆ ಉಣಿಸಿಗಳಕ್ಕೆ ಯಾರು ಬೇರೆದಕ್ಕೆಲ್ಲಕ್ಕೆ ಅಂಬವನಿ ಹಂಗ ನಾಟಕ ಮಾಡಕ್ ಬರ್ತಾಳಕ್ಕಿ, ಅದಕ್ಕೆ ಬಂದಾಳ. ಸೋಮ ನಡಿ ನಮ್ಮ ಊರಿಗೆ ಹೋಗಮ್ಮ ಅಂತೇಳಿ ಹೊಳ್ಳಿ ಊರಿಗೆ ಕರ್ಕೊಂಡ್ ಬರ್ತಾಳ. ನೋಡಿ, ದೇವತಿನೇ ಶರಣರನ್ನು ನೋಡಿ ಉಣಸಾಕ ಬರ್ತಾಳ ಅಂದ್ರ ದೇವರಿಗಿಂತ ಶರಣರು ಎಷ್ಟು ದೊಡ್ಡವರು ಅನ್ನೋದನ್ನು ವಿಚಾರ ಮಾಡ್ರಿ. ನೋಡ್ರಿ, ಈ ಜಗತ್ತಿನೊಳಗ ಮನುಷ್ಯರು ದೇವರನ್ನ ಬೆನ್ನ ಹತ್ತಿ ಹೋಗಿವಿ, ದೇವರು ಶರಣರನ್ನ ಬೆನ್ನ ಹತ್ತಿ ಬಂದಾರ. ದೇವರ ಶರಣರನ್ನ ಬೆನ್ನ ಹತ್ತಿ ಬಂದಾರ. ಶರಣರು ಆ ಭೀಮಾ ನದಿ ತೀರದೊಳಗ ಮಗನನ್ನ ಹಾಕಿ ಸೋಲಾಪುರಕ್ಕೆ ಬಂದು ಮುಟ್ಟುತ್ತಾರ. ಅಲ್ಲಿ ಯಾರು ಪರಿಚಯ ಇಲ್ಲ, ಯಾರು ಕೂನ್ ಇಲ್ಲ. ಹೋಗಿ ಮೂರು ಮಕ್ಕಳನ್ನ ತಗೊಂಡು, ಸುಮ್ಮನೆ ನೀವು ಇಮ್ಯಾಜಿನ್ ಮಾಡ್ಕೊಳ್ರಿ, ನಾ ಹೇಳೋದು ಹೆಂಗ ಆಗಿರ್ಬಾರ್ದು ಅವ್ರ ಜೀವನ ಅನ್ನೋದು. ಮೂರು ಮಕ್ಕಳನ್ನ ತಗೊಂಡು ಹೋಗಿ ಯಾರೂ ಪರಿಚಯ ಇಲ್ಲ, ಕೂನ್ ಇಲ್ಲ, ಭಾಷೆ ಬರಂಗಿಲ್ಲ. ಆ ಊರಾಗ ಹೋಗಿ ಮೂರು ಮಕ್ಕಳನ್ನ ತಗೊಂಡು ಸುಮ್ಮ ಕುಂತು ಬಿಟ್ರು. ನೋಡ್ರಿ, ಆ ಊರಿಗೆ ಹೋದ ಮ್ಯಾಗ 2 ದಿವಸ ಕುಂದಿರ್ತಾರ ಉಪವಾಸ. ಆ ಊರಿಗೆ ಹೋದ ಮ್ಯಾಗನೇ 2 ದಿವಸ ಉಪವಾಸ ಕುಂದಿರ್ತಾರ. ಆ ಊರಿಗೆ ನಾ ಹಿಂದೊಮ್ಮೆ ಹೇಳಿ ನಿಮ್ಗೆ 2 ದಿನದ ಹಿಂದ, ಶರಣರ ತಮ್ಮದೇರಿ ಇಬ್ರು ಚನ್ಮಲ್ಲಯ್ಯ ಪ್ರಭಯ್ಯ ಅನ್ನೋರು ಶಿಕ್ಷಕ ವೃತ್ತಿ ಮಾಡಕ್ ಸೋಲಾಪುರಕ್ಕೆ ಹೋಗಿರ್ತಾರ ಅಂತ. ಅವ್ರಿಗೆ ಗೊತ್ತಾಗತ್ತಿದು ಸುದ್ದಿ, ನಮ್ಮ ಅಣ್ಣ ನಮ್ಮ ಅತ್ತಿಗೆಮ್ಮ ಬಂದಾರ ಅಂತ ತಿಳ್ಕೊಂಡು ಅವರಿಬ್ರು ಶರಣರನ್ನ ಕರಿಯಾಕ ಬರ್ತಾರ. ಎಣ್ಣ ಎಲ್ಲದಾರ ಅಂತಂದ್ಗಳೇ ಆದಂತ ವೃತ್ತಾಂತ ಹೇಳಿದ್ರು, ದಾರ್ಯಾಗ ಆದಂಥದ್ದು. ಅವ್ರ ಕಣ್ಣಾಗೂ ನೀರು ಬರ್ತಾವ. ಎಣ್ಣ ಮತ್ತ ಇಲ್ಲೇನ್ ಮಾಡ್ತೀರಿ, ನಿಮ್ಗೆ ಯಾರೂ ಪರಿಚಯ ಇಲ್ಲ, ಕೂನ್ ಇಲ್ಲ, ಮತ್ತ ನೀವು ಇಲ್ಲೇನ್ ಮಾಡ್ತೀರಿ, ಬರ್ರಿ ನಮ್ಮ ಮನೆಗೆ. ಅವಾಗ ಶರಣರು ಅಂತಾರ, ಅಲ್ರಿಪ್ಪ ನಿಮ್ಮ ಮನೆಗೆ ಬಂದ್ರ ಅದು ಅಲ್ಲಿ ಹೆಂಗ್ರಿಪ್ಪ? ಇಲ್ಲ, ನಮ್ಮ ಮನೆಯೊಳಗ ನೀವು ದಾಸೋಹ ಮಾಡ್ರಿ, ನಮ್ಮ ಮನೆಯೊಳಗ ಜಂಗಮರನ್ನ ಉಣಸ್ರಿ. ಅವಾಗ ಶರಣರು ಅಂತಾರ, ನಿಮ್ಮ ಮನ್ಯಾಗ ಉಣಿಸಿದ್ರ ಅದು ದಾಸೋಹ ಹೆಂಗ ಆಗ್ತದ್ರಿಪ್ಪ, ಅದಕ್ಕೆ ನಿಮ್ಮ ಮನೆಗೆ ಬರೋದು ಬೇಡ, ನಾವ್ ಇಲ್ಲೇ ಬೈಲ್ನ್ಯಾಗ ಒಂದು ಕೊಂಪಿ ಹಾಕೊಂತೀವಿ ಅಂತ ತಿಳ್ಕೊಂಡು ಅವ್ರ ಏನಂತಾರ ನೋಡ್ರಿ, ಶರಣರು ಬಹಳ ಹಠವಾದಿಗಳು, ಯಾರ ಮಾತು ಕೇಳಲ್ಲ, ಯಾರ ಮಾತು ಕೇಳಂಗಿಲ್ಲ. ಅವ್ರು ಬಾಬಾ ಅಂತ ಕರೆದ್ರು ಹೋಗಲಿಲ್ಲ. ಹೋಲಾರ್ದಂಗ ಆದ ಕೂಡಲೇ ಮುಂದೊಂದು ಸಣ್ಣದ ಇರಾಕ್ ಒಂದು ಜೋಪಡಿ ಹಾಕೊಂಡ್ರು. ಜೋಪಡಿ ಅಂದ್ರೆ ಗೊತ್ತಾಕೊಂಡ್ರೆ ಕೊಂಪಿ ಹಾಕೊಂಡ್ರು, ಕೊಂಪಿ ಹಾಕೊಂಡ್ರು. ಮತ್ತ ಇಲ್ಲಿ ಹ್ಯಾಂಗ ಮಾಡ್ತೀರಿ? ಮಾಡೋದು ಜೋಳಿಗೆ ಬೆತ್ತ, ಅದನ್ನ ತಗೊಳ್ಳೋದು, ಭಿಕ್ಷಾ ಬೇಡೋದು, ಇನ್ನೊಬ್ಬರಿಗೆ ಉಣಸೋದು, ನಾವು ಊಟ ಮಾಡೋದು, ಇಷ್ಟೇ ಜೀವನ. ಅವ್ರಂದ್ರು ನಿಮ್ಮ ವೃತ್ತಕ್ಕೆ ನಾವರ ಯಾಕೆ ಬೇಡ ಅನ್ನೋನು ಆದಂಗ ಆಗ್ತದಂತ ತಿಳ್ಕೊಂಡು ಅವರು ತಮ್ಮ ತಮ್ಮ ಮನೆಗೆ ಹೋದ್ರು. ನೋಡ್ರಿ, 3 ಜನ ಮಕ್ಕಳನ್ನ ತಗೊಂಡು ಭಾಷೆ ಬರ್ಲಾರ್ದಂತ ಊರಾಗ, ಯಾರೂ ಪರಿಚಯ ಇಲ್ಲಾರ್ದಂತ ಊರಾಗ ಹೋಗಿ ಶರಣರು ಹೆಂಗ್ ಮಾಡ್ತಾರ ಅನ್ನೋದಕ್ಕೆ ನಿಮ್ಗೆ ಹೇಳ್ತೀನಿ. ಶರಣರಿಗೂ ಕೂಡ ಹೆಂಗ ಕಷ್ಟ ಬಂದವ ಅನ್ನೋದು ಹೇಳ್ತೀನಿ ನಿಮಗ.
ಇಲ್ಲಿ ನಾಲ್ಕು ವಾರದಾಗ ಜೋಳಿಗೆ ಅಂತೂ ಕೊಟ್ಟು ಹೋಗ್ಬಿಟ್ಟಿದ್ರು. ಅಲ್ಲಿ ಜೋಳಿಗೆ ತಗೋಬೇಕು ಅಂದ್ರೆ ಅವ್ರ ಬಳಿ ಏನೂ ಇದ್ದಿದ್ದಿಲ್ಲ. ತಮ್ಮದೇ ಒಂದು ದೋತ್ರನ್ನ ಜೋಳಿಗೆ ಮಾಡ್ತಾರ, ಒಂದು ಬೆತ್ತನ ಒಂದು ಕಟ್ಟಿಗೆ ಮುರ್ಕೊಂಡು ಬೆತ್ತ ಮಾಡ್ತಾರ. ಮಾಡಿ ಗುರುನಾಥ ಹೊಳ್ಳಿ ನಾನು ಜೋಳಿಗೆ ಹಿಡಿದಿನಪ್ಪ ಅಂತ ತಿಳ್ಕೊಂಡು ಅವತ್ತ ಪ್ರಾರಂಭಕ್ಕೇ ಒಬ್ಬನ ಸಾವುಕಾರ ಮನೆಗೆ ಹೋಗ್ತಾರ. ಪ್ರಾರಂಭಕ್ಕೇ ಅವ ಯಾರು ಅಂದ್ರೆ ಮಲ್ಲಿಕಾರ್ಜುನ ದೋಬಡೆ ಅನ್ನುವಂತ ಸಾವುಕಾರ. ಶರಣರು ನೋಡ್ರಿ, ನೀವು ಕಷ್ಟಗಳು ಹೆಂಗ ಬರ್ತಾವ ಅನ್ನೋದಕ್ಕೆ ಹೇಳ್ತೀನಿ. ಶರಣರು ಮಂಗಳವಾರಕ್ಕೊಮ್ಮೆ ಮೌನ ಇರ್ತಿದ್ರು, ಮಾತಾಡ್ತಿದ್ದಿಲ್ಲ. ಮಂಗಳವಾರ ಒಂದು ದಿವಸ ಒಟ್ಟೆ ಮಾತಾಡ್ತಿದ್ದಿಲ್ಲ ಶರಣರು, ಮೌನ ಇರ್ತಿದ್ರು. ಅವತ್ತು ಮಂಗಳವಾರ ಇತ್ತು. ಫಸ್ಟಿಗಿನ ಜೋಳಿಗೆ ತಗೊಂಡು ಆ ಮಲ್ಲಿಕಾರ್ಜುನ ದೋಬಡೆ ಅನ್ನುವಂತ ಸಾವುಕಾರನ ಮನೆಗೆ ಹೋಗಿ ನಿಂತು ಬಿಟ್ರು ಶರಣರು. ಹೋಗಿ ಭಿಕ್ಷಾಕ ನಿಂತರು. ಅವ ಸಾವುಕಾರ.